ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನೋಡಿ ಕೊಲ್ಲತ್ತಾರು ಮೀನು, ಕಡ್ಡಿ ಮೀನು ಅಂತ ಹೇಳ್ತೇವಲ್ಲ, ಅದು ತಗೊಂಡು ಬಂದಿದ್ದೇನೆ. ಒಂದು ಕಾಲು ಕೆ ಜಿಯಷ್ಟು ಉಂಟು ನೋಡಿ ಮೀನು. ಯಾವ ಮೀನು ಅಂದರೆ ಇದು ನೋಡಿ ಕಡ್ಡಿ ಮೀನು, ಕೊಲ್ಲತ್ತಾರು ಮೀನು, ಕೊಲ್ಲಚಾರು ಮೀನು, ಕೊಲ್ಲಚರ್ಗು ಅಂತ ಬೇರೆ ಬೇರೆ ಹೇಳ್ತಾರೆ ಕಡ್ಡಿ ಮೀನು. ಇದನ್ನೀಗ ನಾವು ಫಸ್ಟಿಗೆ ತೆಗೆಯುವ, ಕ್ಲೀನ್ ಮಾಡಿಕೊಳ್ಳುವ. ನೋಡಿ ಹೀಗೆ ತೆಗೆದ್ರೆ ಆಯಿತು. ತಲೆಯನ್ನು ಹೀಗೆ ಕಟ್ ಮಾಡುವಾಗ ಎಲ್ಲ ಹೀಗೆ ಎಳೆದು ಬರ್ತದೆ. ಮತ್ತು ಈಗ ಹೊಟ್ಟೆ ಸೈಡನ್ನು ಕೂಡ ಹೀಗೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು ಈ ರೀತಿ. ಗೊತ್ತಾಯ್ತಲ್ಲ ನಿಮಗೆ? ಹಾಗೆ ಇಲ್ಲಿ ಇದನ್ನು ಕೂಡ ಎಲ್ಲ ಸ್ವಲ್ಪ ಹೀಗೆ ತೆಗೆದ್ರೆ ಆಯಿತು. ಹೀಗೆ ಕ್ಲೀನ್ ಮಾಡಿಟ್ಟರೆ ಆಯಿತು. ಫಸ್ಟಿಗೆ ಎಲ್ಲವನ್ನು ಹೀಗೆ ಫಸ್ಟಿಗೆ ಕ್ಲೀನ್ ಮಾಡಿ ಇಟ್ಟುಕೊಳ್ಳುವ. ನೋಡಿ ಮೀನನ್ನೆಲ್ಲ ಕ್ಲೀನ್ ಮಾಡಿಕೊಂಡಾಯಿತು, ತಲೆಯನ್ನೆಲ್ಲ ತೆಗೆದಾಯಿತು. ನೋಡಿ ಇದು ವೇಸ್ಟು, ಇಷ್ಟು ವೇಸ್ಟ್ ಸಿಕ್ಕಿದೆ ನೋಡಿ. ಇದು ನಮಗೆ ಬೇಡ. ಬೆಕ್ಕು ನಾಯಿಗೆಲ್ಲ ಇದ್ದರೆ ಹುರಿದು ಇದನ್ನು ಹಾಕ್ಬೋದು. ಇವಾಗ ನಮಗೆ ಎಷ್ಟು ಬೇಕು ಅಷ್ಟು ಮೀನನ್ನು ಮಾತ್ರ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಇಲ್ಲಿ ಒಂದು ಕಪ್ಪಿನಷ್ಟು ಮೀನನ್ನು ತಗೊಂಡಿದ್ದೇನೆ. ಈಗ ಈ ಮೀನಿಗೆ ನೀರು ಹಾಕ್ತಾ ಇದ್ದೇನೆ. ನೀರು ಹಾಕಿ ಒಮ್ಮೆ ಚೆನ್ನಾಗಿ ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಇದರಲ್ಲಿರುವ ಹೊಯ್ಗೆ ಎಲ್ಲ ಹೋಗಬೇಕು, ಹೊಯ್ಗೆ ಧೂಳು ಎಲ್ಲ ಹೋಗಬೇಕು. ಮತ್ತು ಮೇಲಿನ ಸಿಪ್ಪೆನೆಲ್ಲ ಸ್ವಲ್ಪ ಹೀಗೆ ಈ ರೀತಿಯಲ್ಲಿ ಕೈಯಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಹೀಗೆ ಒರೆಸಿಕೊಂಡ್ರೆ ಆಯಿತು. ಹೀಗೆ ಒರೆಸಿಕೊಂಡು ಎಲ್ಲವನ್ನು ಕೂಡ ಒಮ್ಮೆ ಚೆನ್ನಾಗಿ ಕ್ಲೀನ್ ಮಾಡುವ. ಒಂದು ಮೂರು ಸಲ ಚೆನ್ನಾಗಿ ಇದನ್ನು ವಾಶ್ ಮಾಡಿಕೊಂಡು ಬರ್ತೇನೆ. ಇವಾಗ ಇಲ್ಲಿ ತೊಳೆದಂಥ ಮೀನನ್ನು ಒಂದು ಪ್ಲೇಟ್ ಮೇಲೆ ಪೇಪರ್ ಹಾಕಿದ್ದೇನೆ. ಪೇಪರ್ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಹೀಗೆ ಬಿಡಿಸಿ ಬಿಡಿಸಿ ಹಾಕುವ. ಇದು ನಮಗಿನ್ನೂ ಒಣಗಬೇಕು ಈ ಮೀನು. ನೀರನ್ನೆಲ್ಲ ಹಿಂಡಿ ತೆಗೆದ ನಂತರ ಹೀಗೆ ದೂರ ದೂರ ಹಾಕಿದರೆ ಆಯಿತು. ಹೀಗೆ ಹಾಕಿ ಬಿಸಿಲಿಗಿಟ್ಟು ಒಣಗಿಸುವ. ಒಂದು ಬಿಸಿಲಲ್ಲಿ ಒಣಗಲಿ ಇದು. ಇಲ್ಲಿ ನಾನು ಹಸಿ ಕಾಯಿ ತಗೊಂಡಿದ್ದೇನೆ. ಕೊಬ್ಬರಿ ಎಲ್ಲರ ಜೊತೆ ಇರುವುದಿಲ್ಲ ಅಲ್ಲ, ಹಾಗೆ ಹಸಿ ಕಾಯಿಯಲ್ಲಿ ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ತೆಂಗಿನಕಾಯಿಯನ್ನು ಬೆಳಿಗ್ಗೆ ಒಡೆದು ಬಿಸಿಲಲ್ಲಿ ಇಟ್ಟಿದ್ದೇನೆ. ನೀರಿದ್ದಂಥ ತೆಂಗಿನಕಾಯಿ ಇದು. ಹಾಗೆ ಡ್ರೈ ಆಗಲಿಕ್ಕೆ ಒಂದು ದಿವಸ ಬಿಸಿಲಲ್ಲಿ ಒಣಗಿಸಿದ್ದೇನೆ. ಹೀಗೆ ಒಣಗಿಸಿದ್ರುಂಟಲ್ಲ ನಮಗೆ ಇದನ್ನು ಹುರಿಯುವಾಗ ಸುಲಭ ಆಗ್ತದೆ. ಹಾಗಾಗಿ ನಾನು ಒಣಗಿಸಿಕೊಂಡದ್ದು. ಒಣಗಿಸದಿದ್ದರೂ ನಡೀತದೆ, ಇದು ನಿಮಗೆ ಟಿಪ್ಸ್. ಹಾಗೆ ಇದು ನೋಡಿ ಮೀನು ಕೂಡ ಚೆನ್ನಾಗಿ ಬೆಳಿಗ್ಗೆ ಒಣಗಲಿಕ್ಕಿಟ್ಟದ್ದು ಚೆನ್ನಾಗಿ ಒಣಗಿದೆ ಕೂಡ. ಇನ್ನು ಇದನ್ನು ನಾವು ನಾನು ಫಸ್ಟಿಗೆ ತೆಂಗಿನಕಾಯಿಯನ್ನು ತುರಿದುಕೊಂಡು ಬರ್ತೇನೆ. ಇಲ್ಲಿ ನೋಡಿ ಕೆಲವೊಂದು ಸಾಮಗ್ರಿಯನ್ನು ಜೋಡಿಸಿ ಇಟ್ಟುಕೊಂಡಿದ್ದೇನೆ. ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದರಲ್ಲಿ ಇಪ್ಪತ್ತುಂಟು, ಒಂದು ಸ್ವಲ್ಪ ಖಾರವೇ ಬೇಕು. ಹಾಗೊಂದು ಹತ್ತು ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ, ಧನಿಯಾ, ಹಾಗೆ ಕ್ಲೀನ್ ಮಾಡಿಟ್ಟಿರುವಂತಹ ಮೀನು, ತೆಂಗಿನಕಾಯಿ, ಬೇವು ಸೊಪ್ಪು. ಇವಾಗ ಇಷ್ಟನ್ನೆಲ್ಲ ನಾವೀಗ ಫ್ರೈ ಮಾಡಿಕೊಳ್ಬೇಕು. ಇವಾಗ ಇಲ್ಲಿ ಒಂದು ತವವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ.
ಇವಾಗ ನಾವು ಇಲ್ಲಿ ಇಟ್ಟಿರುವಂಥ ಸಾಮಗ್ರಿಯನ್ನೆಲ್ಲ ಫ್ರೈ ಮಾಡಿಕೊಳ್ಳ. ಇಲ್ಲಿ ನಾನು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಒಂದು ಇಪ್ಪತ್ತು ಮೆಣಸು ತಗೊಂಡಿದ್ದೇನೆ. ಒಂದು ಸ್ವಲ್ಪ ಖಾರವೇ ಬೇಕು ಚಟ್ನಿ ತಳಗ, ಒಂದು ಸ್ವಲ್ಪ ಮೀನೆಲ್ಲ ಹಾಕಿದ ಕಾರಣ ಮೀನೆಲ್ಲ ಹಾಕಿದ ಕಾರಣ ಒಂದು ಸ್ವಲ್ಪ ಚಟ್ನಿ ಖಾರವೇ ಬೇಕಲ್ಲ, ಹಾಗೆ ಬ್ಯಾಡಗಿ ಮೆಣಸನ್ನು ಇಪ್ಪತ್ತು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು ಇಪ್ಪತ್ತು ಎಸಳು, ಒಂದು ಹತ್ತು ಎಸಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅಂದ್ರೆ ನಮಗೆ ಇದು ಫ್ರೈ ಆಗಬೇಕು, ಅದನ್ನು ಕೂಡ ಇದರ ಜೊತೆಯಲ್ಲಿ ಹಾಕ್ತೇನೆ. ಹಾಕಿ ಇವಾಗ ಇದನ್ನೊಮ್ಮೆ ಫ್ರೈ ಮಾಡುವ. ನೋಡಿ, ಅದರ ಜೊತೆಯಲ್ಲಿ ಈಗ ಮೂರು ಕಡ್ಡಿಯಷ್ಟು ಬೇವು ಸೊಪ್ಪು ತಗೊಂಡಿದ್ದೇನೆ. ಬೇವು ಸೊಪ್ಪು ಹಾಕಿದ್ರೆ ಉಂಟಲ್ಲ, ಹೇರಿಗೂ ಒಳ್ಳೇದು, ಸ್ಕಿನ್ನಿಗೆ ಕೂಡ ಒಳ್ಳೇದು. ಜಾಸ್ತಿ ಬೇವು ಸೊಪ್ಪು ಹಾಕ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಒಂದು ಮೂರು ಕಡ್ಡಿ ಬೇವು ಸೊಪ್ಪನ್ನು ಹಾಕಿ ಜೊತೆಯಲ್ಲಿ ಹಾಕಿಕೊಡುವ, ಅಂದ್ರೆ ಬೇಗನೆ ಇದು ಫ್ರೈ ಆಗ್ಬೇಕಲ್ಲ, ಹಾಕಿ ಒಮ್ಮೆ ಫ್ರೈ ಮಾಡುವ. ಇಲ್ಲಿ ಒಂದು ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಒಂದು ಟೇಬಲ್ ಸ್ಪೂನ್ನಷ್ಟು ಧನಿಯಾ ಹಾಕ್ತಾ ಇದ್ದೇನೆ. ಹಾಕಿ ಅದನ್ನು ಕೂಡ ಫ್ರೈ ಮಾಡುವ. ಜೊತೆಯಲ್ಲಿ ಹಾಕಿಕೊಂಡು ಎಲ್ಲವನ್ನು ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಎಲ್ಲ ಸಾಮಗ್ರಿ ಕೂಡ ಇಲ್ಲಿ ಫ್ರೈ ಆಗಿದೆ, ಗರಗರ ಅಂತ ಹೇಳ್ತಾ ಉಂಟು. ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದನ್ನೊಂದು ಪ್ಲೇಟ್ಗೆ ಹಾಕಿಕೊಳ್ಳುವ. ಹಾಗೆ ಅದೇ ತವಕ್ಕೆ ಇಲ್ಲಿ ನಾನು ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಒಂದು ತೆಂಗಿನಕಾಯಿ ಉಂಟು. ಎಣ್ಣೆ ಹಾಕಿಕೊಳ್ಳೋದು ಬೇಡ, ಹಾಗೆ ನಾವು ಇಲ್ಲಿ ಡ್ರೈ ರೋಸ್ಟ್ ಮಾಡಿಕೊಳ್ಳುವ. ತೆಂಗಿನಕಾಯಿಯನ್ನು ಕೂಡ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡುವ. ನೋಡಿ, ಇದು ಫ್ರೈ ಆಗ್ತಾ ಬಂತು. ಇಷ್ಟಾದ್ರೆ ಸಾಕು, ಸ್ಟವ್ ಆಫ್ ಮಾಡಿದ್ದೇನೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ನೋಡಿ, ಈ ರೀತಿ ಫ್ರೈ ಆಗಿದೆ, ಸಾಕು. ಹಾಗೆ ಮತ್ತೆ ಬಿಸ್ ಒಂದು ಹಾಗೆ ನಾವು ಬಿಸಿಲಲ್ಲಿ ಕೂಡ ಇಟ್ಟಿದ್ದೇವಲ್ಲ, ಒಂದು ಬಿಸಿಲಲ್ಲಿ ಇಟ್ಟಿದ್ದೇವಲ್ಲ, ಹಾಗೆ ನೀರಿನ ಅಂಶ ಕೂಡ ಎಲ್ಲ ಡ್ರೈ ಆಗಿದೆ ನೋಡಿ. ಹಾಗೆ ತೆಂಗಿನಕಾಯಿ ಚೆನ್ನಾಗಿ ಫ್ರೈ ಕೂಡ ಆಯಿತು. ಇದನ್ನೀಗ ತಣ್ಣಗಾಗಲಿಕ್ಕೆ ಬಿಡುವ. ಇವಾಗ ಒಂದು ಪ್ಲೇಟಿಗೆ ಹಾಕಿದ್ದೇನೆ. ಹಾಗೆ ನೋಡಿ, ಸ್ವಲ್ಪ ದಪ್ಪ ದಪ್ಪ ಉಂಟಲ್ಲ. ಈಗ ತೆಂಗಿನಕಾಯಿ ಒಣಗಿಸಿ ನಾವು ತೆಂಗಿನಕಾಯಿ ಒಣಗಿಸಿ ನಾವು ತುರಿದ್ರೆ ಉಂಟಲ್ಲ, ಹೀಗೆ ಒಂದು ಸ್ವಲ್ಪ ದಪ್ಪ ದಪ್ಪ ಬೀಳ್ತದೆ. ಅಂಥದ್ದನ್ನು ಬೇಕಾದರೆ ನಾವು ಸ್ವಲ್ಪ ತೆಗೆದು ಬೇಕಾದರೆ ಫ್ರೈ ಮಾಡ್ಬೋದು. ಅಂದರೆ ನೀವು ತುಂಬ ದಿವಸ ಇಡಬೇಕು, ಒಂದು ತಿಂಗಳ ತನಕ ಎಲ್ಲ ಇಡಬೇಕು ಅಂತಿದ್ರೆ ಇದನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ದಪ್ಪ ಇವಾಗ ಸ್ವಲ್ಪ ದಪ್ಪ ದಪ್ಪ ಇದ್ದದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಅಂದರೆ ಜಾಸ್ತಿ ದಿವಸ ಇಡಬೇಕು ಅಂತೆಲ್ಲ ಇದ್ದರೆ ಇದನ್ನು ಫ್ರೈ ಮಾಡಿದರೆ ಆಯಿತು. ಒಂದು ಎರಡು ತಿಂಗಳಿಗೆಲ್ಲ ಏನಾಗುವುದಿಲ್ಲ ಈ ಚಟ್ನಿ. ಇವಾಗಿಲ್ಲಿ ಇದೇ ತವಕ್ಕೆ ಒಣ ಮೀನನ್ನು ಹಾಕ್ತಾ ಇದ್ದೇನೆ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಹಾಕಿ ಒಮ್ಮೆ ಇದನ್ನು ಫ್ರೈ ಮಾಡುವ. ಜಾಸ್ತಿ ಬೆಂಕಿ ಇಟ್ಕೊಂಡು ಫ್ರೈ ಮಾಡೋದು ಬೇಡ, ಹದವಾದ ಬೆಂಕಿಯಲ್ಲಿ ಇದನ್ನು ಫ್ರೈ ಮಾಡಿದರೆ ಆಯಿತು. ಚೆನ್ನಾಗಿ ಕೈ ಬಿಡದೆ ಎಲ್ಲವನ್ನು ಅಡಿ ಮೇಲೆ ಮಾಡಿಕೊಂಡು ಫ್ರೈ ಮಾಡಿದರೆ ಆಯಿತು. ಇವಾಗ ನೋಡಿ, ಮೀನು ಕೂಡ ಫ್ರೈ ಆಯಿತು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ಸ್ವಲ್ಪ ಕೆಂಪಗಾಗಿದೆ. ಇಷ್ಟಾದರೆ ಸಾಕು. ಒಂದು ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗ್ತದೆ. ಸ್ಟವ್ ಆಫ್ ಮಾಡಿದ್ದೇನೆ. ಹಾಗೆ ಈ ತವದಲ್ಲಿ ಒಂದು ಸ್ವಲ್ಪ ಹೊತ್ತು ಬಿಡುವ. ಹಾಗೆ ಇದನ್ನು ಕೈಯಾಡಿಸ್ತಾನೆ ಇರುವ ಸ್ವಲ್ಪ ಹೊತ್ತು. ಇವಾಗಿಲ್ಲಿ ಮಿಕ್ಸರ್ ಜಾರಿಗೆ ತಣ್ಣಗಾದಂಥ ಮೆಣಸು, ಧನಿಯಾ, ಬೆಳ್ಳುಳ್ಳಿ, ಬೇವು ಸೊಪ್ಪನ್ನು ಹಾಕಿಕೊಳ್ಳುವ.
ಇಲ್ಲಿ ನೋಡಿ, ಮೆಣಸನ್ನು ಈ ರೀತಿ ಪೌಡ್ರ್ ಮಾಡಿಕೊಂಡಿದ್ದೇನೆ. ಈಗ ಇದರ ಜೊತೆಗೆ ಹುರಿದಂತಹ ತೆಂಗಿನಕಾಯಿಯನ್ನು ಸೇರಿಸಿಕೊಳ್ಳುವ. ಫಸ್ಟಿಗೆ ದಪ್ಪ ದಪ್ಪ ಇದ್ದದನ್ನೆಲ್ಲ ಫಸ್ಟಿಗೆ ಸೇರಿಸಿಕೊಳ್ಳುವ. ಇವಾಗ ಇದಕ್ಕೆ ಹುಳಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ರುಚಿಗಾಗುವಷ್ಟು ಉಪ್ಪು, ಅರಶಿನ. ಇನ್ನು ಇದನ್ನು ಪೌಡ್ರ್ ಮಾಡಿಕೊಂಡು ಬರುವ. ನೋಡಿ, ಇವಾಗ ಇದನ್ನು ರುಬ್ಬಿಕೊಂಡಾಯಿತು. ಈ ರೀತಿ ರುಬ್ಬಿಕೊಂಡಿದ್ದೇನೆ ನೋಡಿ. ಹಾಗೆ ಟೇಸ್ಟ್ ನೋಡಿಕೊಳ್ಳಿ, ಉಪ್ಪು ಹುಳಿ ಖಾರ ಎಲ್ಲ ಉಂಟನ್ನು ನೋಡಿಕೊಳ್ಳಿ. ಉಪ್ಪು ಜಾಸ್ತಿ ಹಾಕಿಕೊಳ್ಬೇಡಿ, ಯಾಕೆಂದರೆ ಮೀನಲ್ಲಿ ಕೂಡ ಉಪ್ಪು ಇರ್ತದಲ್ಲ, ಹಾಗಾಗಿ ಹದವಾಗಿ ಹಾಕಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಮಿಕ್ಸಿಯಿಂದ ಒಂದು ಸ್ವಲ್ಪ ನಾನು ತೆಗಿತಿದ್ದೇನೆ ಇದನ್ನು, ಚಟ್ನಿಯನ್ನು, ಚಟ್ನಿ ಪೌಡರ್. ಇವಾಗ ಇಲ್ಲಿ ಒಂದು ಸ್ವಲ್ಪ ಚಟ್ನಿ ಪೌಡರ್ ತೆಗೆದಿದ್ದೇನೆ, ಒಂದು ಅರ್ಧದಷ್ಟು. ಇವಾಗ ಇದಕ್ಕೆ ನಾವು ಈ ಮೀನನ್ನು, ಹುರಿದಂತಹ ಮೀನನ್ನು ಹಾಕುವ. ಕಡ್ಡಿ ಮೀನು, ಕೊಲ್ಲತ್ತಾರು ಮೀನು ಎಂತ ಹೇಳ್ತೀರಿ, ಆ ಮೀನನ್ನು ಇದಕ್ಕೆ ಹಾಕುವ. ಹಾಕಿ ಇದನ್ನು ಇವಾಗ ಗ್ರೈಂಡ್ ಮಾಡಿಕೊಂಡು ಬರುವ. ನೋಡಿ, ಇವಾಗ ಮೀನು ಹಾಕಿ ಕೂಡ ಪೌಡ್ರ್ ಮಾಡಿಕೊಂಡಾಯ್ತು. ಮೀನನ್ನು ಹಾಕಿದ ನಂತರ ಉಂಟಲ್ಲ, ಪಲ್ಸ್ ಮೂಡಲ್ಲಿ ಒಂದು ಎರಡು ರೌಂಡ್ ತಂದರೆ ಸಾಕು ನಮಗಿದು ಮೀನು ಸ್ವಲ್ಪ ಸಣ್ಣ ಸಣ್ಣ ತುಂಡು ಸಿಗಬೇಕು ಬಾಯಿಗೆ. ನೋಡಿ, ಈ ರೀತಿ ಸಿಗಬೇಕು ನೋಡಿ. ನೋಡಿ, ತುಂಬ ನಯ ಮಾಡಲಿಕ್ಕಿಲ್ಲ ನೋಡಿ, ಸ್ವಲ್ಪ ಸಣ್ಣ ಸಣ್ಣ ತುಂಡು. ನಾವು ಎಟ್ಟಿ ಮೀನಿದ್ದು, ಸಿಗಡಿ ಮೀನಿದ್ದು ಚಟ್ನಿ ಮಾಡಿದ್ದೇವಲ್ಲ, ಆ ಹಾಗೆ ಇದು ಕೂಡ ನಮಗೆ ಬಾಯಿಗೆ ಸಿಗಬೇಕು, ಒಂದೊಂದು ತುಂಡು ಸಿಗಬೇಕು ನೋಡಿ. ಹೀಗೆ ಚಿಕ್ಕ ಚಿಕ್ಕ ಪೀಸು ಊಟ ಮಾಡುವಾಗೆಲ್ಲ ಒಳ್ಳೇದಾಗ್ತದೆ. ಇದು ನಿಮಗೆ ಗಂಜಿ ಊಟಕ್ಕಂತೂ ಬೆಸ್ಟ್. ಇವಾಗ ನೋಡಿ, ನಾನು ಒಂದು ಅರ್ಧದಷ್ಟು ಚಟ್ನಿ ಪೌಡ್ರನ್ನು ತೆಗೆದಿಟ್ಟಿದ್ದೆ ಅಲ್ಲ, ಇದನ್ನೀಗ ಇದಕ್ಕೆ ಬಾಣಲೆಗೆ ಹವಾಕ್ಕೆ ಹಾಕಿಕೊಳ್ಳುವ. ಹಾಕಿ ಇದನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಒಂದಕ್ಕೊಂದು ಬೆರೆಯುವಾಗೆ ಮಿಕ್ಸ್ ಮಾಡುವ. ನಿಮ್ಮದು ನಂದು ಇದು ಮಿಕ್ಸರ್ನ ಮಿಕ್ಸರ್ ಜಾರ್ ಸಣ್ಣ ತಗೊಂಡದಲ್ಲ, ಹಾಗಾಗಿ ದೊಡ್ಡ ಮಿಕ್ಸರ್ ಜಾರಲ್ಲಿ ಆದರೂ ಒಮ್ಮೆಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಬೋದು, ಮಿಕ್ಸ್ ಆಗ್ತದೆ. ಹಾಗೆ ನಾನು ಇಲ್ಲಿ ಇದನ್ನು ಹಾಕಿ ಮಿಕ್ಸ್ ಮಾಡ್ತೇನೆ. ನೀವು ಈ ಮೀನಿನ ಚಟ್ನಿ ಮಾಡಿ ಇಟ್ಟರೆ ಉಂಟಲ್ಲ, ಒಂದು ಎರಡು ತಿಂಗಳಿಗೆಲ್ಲ ಏನಾಗೋದಿಲ್ಲ. ಗಾಜಿನ ಬಾಟ್ಲಲ್ಲಿ ಹಾಕಿಡಿ. ಹಾಗೆ ನೆಂಟರು ಯಾರೇ ನೆಂಟರು ಬಂದರೆ ನಿಮಗೆ ಭಯ ಪಡಬೇಕು ಅಂತಿಲ್ಲ, ಗಂಜಿ ಮತ್ತು ಇದು ಕೊಟ್ಟರೆ ಆಯಿತು, ಅವರಿಗೂ ಸ್ವರ್ಗವೇ ಅಂತ ಹೇಳ್ಬೋದು. ಅಷ್ಟು ಒಂದು ಅದ್ಭುತವಾದ ಆಗಿ ಊಟ ಮಾಡ್ಬೋದು. ಹಾಗೆ ಹಾಗೆ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲೊಂದು ಗಾಜಿನ ಬಾಟ್ಲು ತಗೊಂಡಿದ್ದೇನೆ, ಅದಕ್ಕೆ ತುಂಬಿಸ್ತಿದ್ದೇನೆ. ಮೊನ್ನೆ ಎಟ್ಟಿ ಚಟ್ನಿ ಮಾಡಿದ್ದೆ, ಅದಕ್ಕೆ ತುಂಬ ಕಮೆಂಟ್ ಬಂತು, ಪ್ಲಾಸ್ಟಿಕ್ಕಲ್ಲಿ ಹಾಕಬೇಡಿ ಪ್ಲಾಸ್ಟಿಕ್ಕಲ್ಲಿ ಹಾಕಬೇಡಿ ಅಂತ. ಹಾಗೆ ಇವತ್ತು ಗಾಜಿನ ಬಾಟ್ಲಲ್ಲಿ ಹಾಕಿ ಹಾಕ್ತಾ ಇದ್ದೇನೆ. ನೀವು ಕೂಡ ಗಾಜಿನ ಬಾಟ್ಲಲ್ಲಿ ಹಾಕಿ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಇಷ್ಟ ಆಗಿದೆ ನನಗೆ. ಇವಾಗ ಇದನ್ನು ಮುಚ್ಚಳ ಹಾಕಿ ಸ್ಟೋರ್ ಮಾಡಿ ಇಡುವ, ಬೇಕಾದಾಗೆಲ್ಲ ತೆಗೆಯುವ.
ಮೀನಿನ ಚಟ್ನಿ ನೋಡಿದ್ರಲ್ಲ, ಇಷ್ಟ ಆಯ್ತಾ? ಹಾಗಾದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಅನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.